ಅಯ್ಯೋ ಹೋಗಪ್ಪ, ಹಾಕಿಲ್ಲ. ಅಯ್ಯೋ ದೇವ್ರಕ್ಕಂತ ಹಾಕು. ಹಾಂ, ಬಗ್ಗಕ್ಕೆ ಹಾಕಿಲ್ಲ, ಮಂಡಿ ನೋವು. ಹಾಂ, ಒಂದು ಕಸ ಉಡ್ಸಕ್ಕೆ ಹಾಕಿಲ್ವಲ್ಲ ನನ್ನ ಕೈಲಿ. ಸೊಪ್ಪೆಕ್ರವ ಸೊಪ್ಪು ಸೊಪ್ಪು ಸೊಪ್ಪು. ಉಶ್, ಆಯ್ತು ಹೋಗತ್ತೆ. ಓ ಇದೇಕಮ್ಮ, ಇದೇ ಕತ್ತಮ್ಮರು ಏನ್ ಬಗ್ಗಿ ಕಸ ಗುಡಿಸ್ತಾ ಇದ್ದೀರಲ್ಲ ಇವತ್ತು? ಅಪರೂಪಕ್ಕೆ ನೋಡ್ದಂಗಾಯ್ತು. ಅದಕ್ಕೆ ಎಲ್ಲೋದ್ರು ನಿಮ್ ಸೊಸೆದಿರು? ಓ ಬಾ ಪಾರ್ವತಿ, ಬಾ ಬಾ ಕುಂತ್ಕ ಬಾ. ಏನವ ಸಮಾಚಾರ? ದೊಡ್ಡ ಮನ್ಸೆ ಕಾಣಕ್ಕಿಲ್ವಲ್ಲ, ಸೊಪ್ಪು ಮಾರಕ್ಕೆ ಬರಕ್ಕಿಲ್ವ ಅನಿಸ್ತದೀಗ? ಸರಿ ಬಿಡಿ, ನಾನು ಯಾವ ದೊಡ್ಡ ಮನ್ಸೆ, ನೀವು ಚೆನ್ನಾಗಿ ಹೇಳಿದ್ರಿ. ಅಯ್ಯೋ ಬರಕ್ಕಾಗಿಲ್ಲ ಕಣ್ ರತ್ನಮ್ಮ ಅವರೇ, ನಮಗೂ ಆಗಕ್ಕಿಲ್ಲ ಆಗಕ್ಕಿಲ್ಲ, ನನಗೂ ಮಂಡಿ ನೋವು. ಅಲ್ಲೇ ಊರಲ್ಲಿ ಬಸ್ ಸ್ಟ್ಯಾಂಡ್ ಕೂತ್ಕೊಂಡು ಮಾರ್ಕತೀನಿ, ಸುಮಾರು ಅಲ್ಲೇ ಮಾರ್ಬಿಡ್ತೀನಿ, ಏನು ತೊಂದರೆ ಇಲ್ಲ ಈಗ, ಮೊದ್ಲಂಗೆ ಏನಿಲ್ಲ. ಎಲ್ಲೋ ಮಿಕ್ಕದವು ಜಾಸ್ತಿ ಸೊಪ್ಪು ತಗೊಬಿಟ್ಟಾಗ ಮಿಕ್ಕದವ ಹಂಗೆ ತಗೊಬಿಡ್ತೀನಿ ಅಷ್ಟೇ. ಹಾಕಿಲ್ಲ ಕಣಮ್ಮ ಈಗ ಬರಕ್ಕೆ ಮೊದ್ಲಂಗೆ. ಓ ಅದಕ್ಕೆ ಭಾರಿ ಅಪರೂಪ ಆಗ್ಬಿಟ್ಟೆ ಬಿಡು. ಏನ್ ರತ್ನಮ್ಮ, ಮೊಮ್ಮಗ ಚೆನ್ನಾಗಿದ್ದಾನಾ? ಇಲ್ಲೇ ಇದ್ದಾಳ ಮಗಳು, ಹೋದ್ಲಾ? ಇಲ್ಲೇ ಅವಳೆ ಕಣಮ್ಮ, ಇಲ್ಲೇ ಅವಳೆ. ಇನ್ನೂ ನೋವು ಕಳ್ಸಿಲ್ಲ, ಈಗಲ್ವಾ ಆಗಿರೋ 2-3 ತಿಂಗಳೈತೆ, 2-3 ತಿಂಗಳು. ಅಯ್ಯೋ ಇರ್ಸ್ಕೊಳ್ಳಿ ಒಂದು ವರ್ಷ, ಒಂದು ವರ್ಷ ಇರ್ಸ್ಕೊಂಡು ನಾಮಕರಣ ಎಲ್ಲ ಮಾಡ್ಬಿಟ್ಟು ಕಳ್ಸಿ ಒಟ್ಟಿಗೆ. ಅಯ್ಯೋ ಅಲ್ಲಿ ಗಂಟೆ ಬಿಟ್ಟಾರ ಅವ್ರ ಅತ್ತೆ ಮನೆಯವರು. ಯಾರೇ ಬಂದಿದ್ರು ಕಣಮ್ಮ ಕಳ್ಸ್ಕೊಡಿ ಅಂದ್ಬಿಟ್ಟು, ಅವ್ರ ಗಂಡನುವೆ ಅವ್ರ ಅತ್ತೆನುವೆ. ಅಯ್ಯೋ ನಾವೇ ಇರಿ ಅನ್ಕೊಂಡು ಇರ್ಸ್ಕೊಂಡಿವಿ, ನೋಡೇ ನೀರು. ಸರಿ ಕಣಮ್ಮ. ಮತ್ತೆ ಸಾವಿತ್ರಿ, ಪ್ರೇಮ ಎಲ್ಲ ಎಲ್ಲೋದ್ರು ಇದ್ಯಾಕೆ ನೀವು ಕಸ ಗುಡಿಸ್ತಾ ಇದ್ದೀರಿ? ಅಯ್ಯೋ ಎಲ್ಲಾರ್ಗು ಅವ್ರವ್ರದ್ದೇ ಕೆಲಸ ಅಲ್ವವ. ಪ್ರೇಮನ್ ತಂಗಿರ್ದು ಇಬ್ರು ತಂಗಿರ್ದು ಒಟ್ಟಿಗೆ ಮದುವೆ ಮಾಡ್ತಾವಳೆ, ಊರ್ಗೆ ಹೋಗೋಳೆ. ಸಾವಿತ್ರಿ ಎಲ್ಲ ಕಾಪಿ ಗಿಪಿ ಮಾಡ್ತಾವಳೆ. ಹೆಂಗೋ ಮುತ್ನಂತ ಸೊಸೆ ಸಿಕ್ಕಿದ್ರು ನಿಮಗೆ ಬಿಡಿ. ಮುತ್ನಂತ ಸೊಸೆ ಸಿಕ್ಕಿದ್ರು ಪುಣ್ಯ ಮಾಡಿದ್ರಿ ಕಣಮ್ಮ ನೀವು. ಅದಂತೂ ನಿಜ ಕಣ್ ಪಾರ್ವತಿ, ಅದಂತೂ ನಿಜ. ನೀನು ಒಂದು ಒಳ್ಳೆ ಸೊಸೆ ತೋರಿಸ್ತೆ ಬಿಟ್ಟು ನಮಗೆ, ನಾವು ಯಾವತ್ತೂ ಮರೆಕಿಲ್ಲ ಕಣ್ಬಿಡು. ಸಾಕು ಕಣಮ್ಮ, ಈ ಮಾತು ಕೇಳ್ಬಿಟ್ಟು ಪಾವನ ಆಯ್ತು ಬಿಡು. ಇನ್ನೇನಮ್ಮ ಸಮಾಚಾರ ರತ್ನಮ್ಮರೇ? ನೀನೇ ಹೇಳ್ಬೇಕು. ಇದಕ್ಕೆ ನಮ್ಮ ಸಾವಿತ್ರಿ ಮನೆಯವರು ಏನಾದರೂ ಪಾಪ ಅವನಿಗೊಂದು ಫೋನು ಮಾಡಕ್ಕಿಲ್ವಂತಲ್ಲ, ಚೆನ್ನಾಗಿದ್ದಾರಾ? ಅಯ್ಯೋ ಬಮ್ಮ ಬಾ, ಚೆನ್ನಾಗಿ ಅವರೇ ಒಟ್ಟಿನಲ್ಲಿ, ಏನು ತೊಂದರೆ ಇಲ್ಲ. ಅಳಿಯ ಮಗಳು ಎಲ್ಲ ಇಲ್ಲೇ ಅವರಲ್ಲ. ಗುಡಿಸ್ಲು ಇದ್ದಾಗ ಬಂದಿತ್ತಲ್ವ ನೀವು? ಗುಡಿಸ್ಲಿಲ್ಲ ಕಣಮ್ಮ ಈಗ. ಏನು ಬಿಲ್ಡಿಂಗ್ ಕಟ್ಟವ್ರೆ ಚೆನ್ನಾಗೆ, RCC ಮನೆ ಕಟ್ಟವ್ರೆ. ಹ್ಞೂ ಹ್ಞೂ ಹೇಳ್ತಿದ್ಲು ಸಾವಿತ್ರಿ, ಇಲ್ಲೇ ಇರ್ಸ್ಕೊಂಡು ಹೋದ್ರಲ್ಲ ಅಳಿಯ ಅಂತೆಲ್ಲ ಕಟ್ಟಿರೋದು. ಹ್ಞೂ ಮಮತನ ಗಂಡ ಎಲ್ಲ ಇಲ್ಲೇ ಅವರಲ್ಲ, ಅವರೇ ಕಟ್ಟಿರೋದು. ಹ್ಞೂ ಅವನೇ ಕೆಲ್ಸಕ್ಕೆ ಹೋಯ್ತಾನೆ ಈಗ, ಚೆನ್ನಾಗಿ ಅವನೇ ಮನೆಗಿನ ಎಲ್ಲ ಕಟ್ಕೊಟ್ಟ. ಅತ್ತೆ ಮಾವನ್ ಚೆನ್ನಾಗಿ ನೋಡ್ಕೊತಾನೆ ಒಟ್ನಲ್ಲಿ. ಚೆನ್ನಾಗಿರ್ಲಿ ಕಣಮ್ಮ, ಚೆನ್ನಾಗಿರ್ಲಿ, ನಾವು ಬೇಡ ಅಂತವ, ಚೆನ್ನಾಗಿರ್ಲಿ. ಅಲ್ಲ ಹಂಗಂತ ಮಗಳನ್ನ ಮರ್ತು ಬಿಡಾರ? ಅಯ್ಯೋ ಪಾಪ ಅವು ಏನು ಮಾಡೋದಮ್ಮ, ಮಗಳಿಗೆ ಕಷ್ಟ ಅಂದ್ಬಿಟ್ಟು ಮನೆ ಕರ್ಕ ಬಂದ್ರು. ಆಗ ಮಗಳ ಕಷ್ಟ, ಅವಳು ಹಿಂಗೆ ಹುಷಾರಿಲ್ಲ ಅನ್ಕೊಂಡು ಈಗ ಅವರೇ ಮೇಯಿಸ್ತಾ ಕೂತಾಳೆ. ಏನು ಮಾಡ್ಯವ ಪಾಪ, ಅಳಿಯ ಅಂತವನ್ನೆಲ್ಲ ಒಳ್ಳೆನೆಯ. ಅವಳ ಮಗಳು ಸರಿಯಿಲ್ಲ ಮಗಳು. ಆಗೊಂಥರ ಇದ್ಲು ಕಷ್ಟ ಕಾಲದಲ್ಲಿ, ಈಗ ಒಂಥರ ಚೆನ್ನಾಗಿ ಅವಳೆಲ್ಲ. ಗಂಡ ದುಡ್ಕೊಬತ್ತಾನೆ, ದುಡ್ಕೊ ಬಂದು ಎಲ್ಲಾನು ಸುತ್ತ ನೋಡ್ಕೋತಾನೆ. ಅವಳಿಗೊಂಥರ ಅಹಂಕಾರ ಅಹಂಕಾರ. ಏನು ಮಾಡ್ಯವ, ಏನು ಮಾಡಿ ಪಾಪ, ಅವ ಹಿಂಗ ಅಮ್ಮಂಗುವೆ ನೆಮ್ಮದಿ ಇಲ್ಲ. ಮಕ್ಕಳನ್ನ ಮಗಳು ನೋಡ್ದಂಗೆ ಮಾಡ್ಬಿಟ್ಲಲ್ಲ ಅಂತ ಬೇಜಾರು ಮಾಡ್ಕೋತಾಳೆ. ಇವಳನ್ನೇ ಅಂತಲ್ಲ, ಇನ್ನು ಮೂರು ಜನ ಹೆಣ್ಮಕ್ಳಾರ, ಯಾರನ್ನೂ ಬರಕ್ ಬಿಡಕ್ಕಿಲ್ಲ, ಯಾರನ್ನೂ ಬರಕ್ ಬಿಡಕ್ಕಿಲ್ಲ, ಯಾರ ಜೊತೆಲೂ ಮಾತಾಡಕ್ ಬಿಡಕ್ಕಿಲ್ಲ ಹಂಗೆ. ಅಯ್ಯೋ ಸುಮ್ಮನೆ ಯಾಕೆ ಹೇಳಿರಿ? ಅಲ್ಲ, ಹಂಗಾದ್ರೆ ಸರಿ ಆಯ್ತದ? ಹಂಗಾದ್ರೆ ಸರಿ ಆಯ್ತದ ಹೇಳು? ಇವಳು ಇರೋ ಜಾಗಕ್ಕೆ ಬಂದು ಮನೆ ಕಟ್ಬಿಟ್ಟು ಯಾರನ್ನೂ ಬರಬೇಡಿ ಅಂದ್ರೆ ಅದದ? ಹಾಂ, ಮನೆ ಜಾಗ ಏನೋ ಅವಳಿಗೆ ಬರ್ಕೊಟ್ಟವ್ರೆ ಸರಿ, ಗದ್ದೆ ಇತ್ತಲ್ಲ 1 ಎಕರೆ ಗದ್ದೆ, ಅದನ್ನ ಬರ್ಕೊಟ್ಟಿದ್ದಾರೆ ಅವಳಿಗೆ? ಇಲ್ಲ ಇಲ್ಲ ಇಲ್ಲ, ಗದ್ದೆ ಬರ್ಕೊಟ್ಟಿಲ್ಲ, ಮನೆ ಒಂದು ಮಾತ್ರ ಬರ್ಕೊಟ್ಟಿದ್ರು, ಆ ಕಾಲದಲ್ಲೇ ಬರ್ಕೊಟ್ಟಿದ್ರು. ಅಯ್ಯೋ, ಅವಳಿಗೆ ಹುಷಾರಿತ್ತಿಲ್ವಲ್ಲ ಅವಳ ಗಂಡನ್ಗೆ. ಆಗ ಅವಳ ದೊಡ್ಡ ಮಗಳು ನನ್ಗೆ ಬೇಕು ಮನೆ ಬೇಕು, ಮನೆ ಜಾಗ ಬೇಕು, ಹಿಂದ್ಗಡೆ ಎಲ್ಲ ಬೇಕಾದಷ್ಟು ಜಾಗ ಇತ್ತು, ಗುಡಿಸ್ಲಾದ್ರೂ ಹಿಂದ್ಗಡೆ ಮುಂದ್ಗಡೆ ಎಲ್ಲ ಬೇಕಾದಷ್ಟು ಜಾಗ ಇತ್ತು. ಅದಕ್ಕೆ ನಂಗೆ ಆ ಜಾಗ ಬರ್ಕೊಡಿ ಬರ್ಕೊಡಿ ಅಂತ ಬರ್ತಿದ್ರು ಆಗ್ಲಿಲ್ವೇ ದೊಡ್ಡ ಮಗಳು. ಅದಕ್ಕೆ ಅವಳು ಬಂದು ಹಿಂಸೆ ಮಾಡ್ತಾಳಲ್ಲ. ನನ್ನ ಮಗಳು ಮಮ್ಮತ ಕಷ್ಟಲ್ಲ ಅವಳೆ, ಗಂಡನ್ ಗಿಂಡ ಸಾಯಂಗೆ ಇದ್ದವನು ಅವ್ರಳಿಗೆ. ಈಗ ಅವನಲ್ಲ ಅವನು ಸಾಯಂಗಿದ್ದ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನನ್ನ ಮಗಳು ಎಲ್ಗೋದಳು ಅಂದ್ಬಿಟ್ಟು ಆಗಲೇ ಮನೆಯೇ ಬರ್ಕೊಟ್ಬಿಟ್ಟಿದ್ರು ಮಮತನ ಮನೆ ಮಮತಂಗೆ. ಈಗ ಅದೇ ಮನೆನೇ ದೊಡ್ಡದಾಗಿ ಕಟ್ಕೊಂಡು ಚೆನ್ನಾಗಿ ಅವಳೆ ಗಂಡ ಹೆಂಡತಿ ಅಲ್ಲವ. ಆ ಗದ್ದೆ ಮಾತ್ರ ಇನ್ನೂ ಯಾರಿಗೂ ಬರ್ಕೊಟ್ಟಿಲ್ಲ, ಯಾರಿಗೂ ಬರ್ತಿಲ್ಲ. ಅದನ್ನು ಬರ್ಸ್ಕೊತಾಳಕ್ಕಂತ ಹಾಕು. ಇಷ್ಟೆಲ್ಲ ಪ್ಲಾನ್ ಮಾಡಿ ಆ ಇರೋ ಜಾಗಕ್ಕೆ ಮನೆ ಕಟ್ಕೊಂಡು ತಕ್ಕ ತಂಗಿರ್ನೆ ಬರ್ದಂಗೆ ಮಾಡ್ಕೊಂಡಿರಲ್ಲ ಅವಳು, ಅದು ಬರ್ಸ್ಕೊಳ್ದೆ ಬಿಟ್ಟಳ. ಅಯ್ಯೋ ಅದನ್ನು ಬರ್ಕೊಟ್ಬಿಡೋರು ಕಣಮ್ಮ, ಅದನ್ನು ಬರ್ಕೊಟ್ಬಿಡೋರು ಆಗ್ಲೇ, ಅದನ್ನು ಇವಳಿಗೆ ಬರ್ಕೊಟ್ಬಿಡೋದು ಅಂತ ಡಿಸೈಡ್ ಆಗಿತ್ತು, ಮಾಡ್ಕೊಂಡಿದ್ರು. ಆಗ ಮನೆ ಒಂದು ಬರ್ಕೊಟ್ಬಿಟ್ಟು ಗದ್ದೆ ನೋಡೋಣ ಅನ್ಕೊಂಡಿದ್ರು. ಅಷ್ಟೊತ್ತಿಗೆ ಇವಳು ಬುದ್ಧಿ ತೋರ್ಸಿದ್ಲಲ್ಲ, ಅದಕ್ಕೆ ಈಗ ಸುಮ್ಮನೆ ಅವರೇ ಒಟ್ನಲ್ಲಿ ಈಗಲೂ ನಮ್ಮ ಇವಳಿಗೆ ಬರ್ಕೊಡೋದು, ಇವಳೇ ಬರ್ಸ್ಕೊಳ್ಳೋದು ಅನ್ನೋ ಥರ ಅವಳು ಅವಳೇ ನೋಡೋಣ, ಅವ್ರಿಷ್ಟ ಅಲ್ವಾ, ನಾವು ಯಾರು ಹೇಳಕ್ಕೆ, ಅವ್ರಿಗೂ ಬೇಜಾರಾಗಿ ಹೋಗೋದೆ ಒಟ್ನಲ್ಲಿ. ನೋಡೋಣ ಏನು ಮಾಡ್ತಾರೋ ಏನೋ ಕಾಣೆ. ಅಯ್ಯೋ ಬಾ, ಗುಡಿಸ್ಲಲ್ಲಿದ್ರೆ ನೆಮ್ಮದಿ ಕತೆ. ಗುಡಿಸ್ಲಲ್ಲಿದ್ದಾಗಲೇ ನೆಮ್ಮದಿ ಆಗಿತ್ತಿಲ್ವ ಅವರು? ಈಗ ಅರಮನೆ ಕಟ್ಕೊಂಡ್ರು ತಾನೇ ಏನು ಮಕ್ಳು ಕರೆಯಂಗಿಲ್ಲ, ಮರಿ ಕರೆಯಂಗಿಲ್ಲ. ಆಗ ಅವ್ರದ್ದು ಜವಾಬ್ದಾರಿಯಾಗಿತ್ತು. ಅವ್ರಿಗೆ ಗಂಡ ಹೆಂಡತಿ ದುಡಿತಿದ್ರು, 3 ಮಕ್ಕಳು 4 ಮಕ್ಕಳನ್ನು ಕರೆದು ಚೆನ್ನಾಗಿ ಭಾವನಿಸ್ತಿದ್ರು, ಮಾಡ್ತಿದ್ರು, ಒಯ್ತಿದ್ರು, ಬತ್ತಿದ್ರು, ಎಲ್ಲ ನೋಡ್ತಿದ್ರು. ಈಗ ಈಗ ಅರಮನೆ ಕಟ್ಕೊಂಡು ಏನು ಪ್ರಯೋಜನ? ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇವ್ರು ಬಿದ್ದಿರಕ್ಕೆ ಅಲ್ವಾ? ಹ್ಞೂ ಹಂಗೆ ಆಗಿರೋದ್ರ ಪರಿಸ್ಥಿತಿ ಪಾಪ. ಏನು ಮಾಡಿ ಅಮ್ಮ, ದೂರದು ಅವ್ರನ್ನ ಹೋಗತ್ತಕ್ಕೆ. ಸರಿ ಕುಂತ್ಕೋ, ಕಾಪಿ ಮಾಡ್ತಿದ್ದಾಳೇನೋ ಕರಿತೀನಿ. ಸಾವಿತ್ರಿ, ಸಾವಿತ್ರಿ. ಓ ಪಾರ್ವತವ, ಚೆನ್ನಾಗಿದೆಯಾ ಪಾರ್ವತವ? ಯಾಕೆ ಬರೋದೇ ಬಿಟ್ಬಿಟ್ಟಿದ್ದಲ್ಲ? ಸರಿ ಬಿಡು ನೀನು. ಅಲ್ಲ ಪಾರ್ವತ ಬರ್ತದೆ ಅಂತ ನಾನು ಕಾಯ್ಕೊಂಡು ಕೂತಿದ್ದೀನಿ ದಿನವ, ನೀನು ಬರೋದೇ ಇಲ್ವಲ್ಲ ಈಗ ಯಾಕೆ? ಅಯ್ಯೋ ಅವ್ವ, ನಂಗೂ ಹಾಕಿಲ್ವಾ ನಿಮ್ಮ ಮತ್ತೆ ಹಂಗೆ ಕಾಲು. ಇನ್ನೇನು ಮಾಡಿ, ಅಲ್ಲೇ ಬಸ್ ಸ್ಟ್ಯಾಂಡಿಗೆ ದೊಡ್ಡದಾಗಿ ಮಾಡೋರ್ ಕಣವ, ಅಲ್ಲೇ ಸುಮಾರು ಜನ ತರಕಾರಿ ಸೊಪ್ಪು ಎಲ್ಲ ಮಾರ್ತಾರೆ. ನಾನು ಅವ್ರ ಜೊತೆ ಕುತ್ಕೊಂಡು ಮಾರ್ಬಿಡ್ತೀನಿ. ಜಾಸ್ತಿ ಸೊಪ್ಪಾದಾಗ ಹಿಂಗೆ ತಗೊಬರೋದು, ವ್ಯಾಪಾರ ಆಗಿಲ್ಲ ಅಂದ್ರೆ ಅಷ್ಟೇ.
ಸಾವಿತ್ರಿ, ಕಾಪಿ ಮಾಡ್ದಾ? ಮತ್ತೆ ಮಾಡಿದೆ, ತಗೊಬರಣ್ಣ. ಇಲ್ಲಕಂತೆ, ನನ್ಗೆ ಅಲ್ಲೇ ಗ್ಲಾಸ್ ಕಾಕ್ ಮಾಡ್ಕೋ, ತಗೊಂಡು ಅಲ್ಲೇ ಕುಡಿತೀನಿ ನಾನು. ಪಾರ್ವತಿಗೆ ತಂದು ಕೊಡು. ಸರಿ ಅತ್ತೆ, ಆಯ್ತು. ಪಾರ್ವತಿ ಕುಂತ್ಕೋ, ಕಾಪಿ ಕುಡ್ಕೊಂಡು ಹೋಗ್ವಿ. ನಾನು ಹೋಯ್ತೀನಿ ಒಳಗೆ. ಹೊಸಿ ಕಾಲು ನೋವು, ಒಂದು ಒಂದು ಸ್ವಲ್ಪ ಹೊತ್ತು ಕಾಲ ನೀಡ್ಕೊಂಡು ಕುಂತ್ಕೋಬೇಕು ನಾನು ಆರಾಮಾಗಿ. ನಿಂತ್ಕೊಂಡು ಇಲ್ಲಿ ಕುಂತ್ಕೊಂಡು ಕುಡಿಯೋಕ್ಕಾಗಿಲ್ಲ. ಹಾಂ, ಹಂಗಂತ ಹೋಗಿ ಅಮ್ಮ, ಹೋಗಿ ಹೋಗಿ ಕುಡಿಯೋಗಿ. ಅಯ್ಯೋ ಪಾಪ, ಮೊದಲು ಅಮ್ಮನ ಏನು ಅನ್ಕೊಬಿಟ್ಟಿದ್ದೆ ನಾನು. ಎಷ್ಟು ಚೆನ್ನಾಗಿ ನೋಡ್ಕೋತದೆ ಸೊಸೆರ್ನ. ದೇವ್ರಂತ ಕಂತ ಹಾಕೋ, ದೇವ್ರಂತೆ ಮನ್ಸೆ. ಕುಡಿ ಪಾರ್ವತವ, ನೀನು ಕುಡ್ದವ? ನೀನು ಕುಡ್ದಾ? ಹ್ಞೂ ಕುಡಿ, ನಾ ಕುಡ್ದಕ್ಕಂತೆ. ಏನು ಪ್ರೇಮನ್ ತಂಗಿರಿ ಇಬ್ಬರದು ಮದುವೆ ಅಂತೆ? ಹ್ಞೂ ಹ್ಞೂ ಮದುವೆ. ಬತ್ತೀನಿ, ಇನ್ವಿಟೇಷನ್ ಕಾರ್ಡ್ ಕೊಡಕ್ಕೆ ಅಂದವಳೆ, ಊರಿಗೆ ಬರ್ತಾಳೇನೋ, ಬಂದಾಗ ನಿನ್ಗೂ ಕರೀತಾಳೆ. ನಿನ್ ಬಿಟ್ಬಿಡೋದಿಲ್ಲ ಅವಳು ಒಟ್ನಲ್ಲಿ. ಬರ್ಲಿ ಬವ್ವ, ಬರ್ಲಿ ಬಾ. ಮತ್ತೆ ಇನ್ನೇನವ, ಚೆನ್ನಾಗಿದೆಯಾ? ಅಯ್ಯೋ ಯಾಕವ ನಿಮ್ಮ ಅತ್ತೆ ಒಬ್ರೊಬ್ರು ಕಸ ಗುಡಿಸ್ತಿದ್ಲಲ್ಲ, ಪ್ರೇಮ ಇಲ್ವಂತೆ. ನಿನ್ನ ಕಾಪಿ ಮಾಡಕ್ ಬಿಟ್ಬಿಟ್ಟು ಗುಡಿಸ್ತಿಲ್ಲ, ಪರವಾಗಿಲ್ಲ ಬಿಡು ಹೆಂಗೋ. ಅಯ್ಯೋ ನಮ್ಮ ಅತ್ತೆದೊಂದು ಕತೆ ಆಗ್ಬಿಟ್ಟು ಸುಮ್ಮನಿರು. ಏನು ಭಂಗ ಮಾಡಕ್ಕೂ ಬಿಡಕ್ಕಿಲ್ಲ ಕಣ್ ಪಾರ್ವತವ, ಏನು ಭಂಗ ಮಾಡಕ್ಕೂ ಬಿಡಕ್ಕಿಲ್ಲ. ಏನು ಮಾಡಾನೆ ನಾನು? ಅದಕ್ಕವ ಅದಕ್ಕೆ? ಅಯ್ಯೋ ನಿನ್ಗೆ ಹೇಳಿಲ್ಲಲ್ವ ಪಾರ್ವತವ, ನಾನು ಗರ್ಭಿಣಿ ಕಣ್ ಪಾರ್ವತವ, 3 ತಿಂಗಳಾಗೈತೆ. ಹೌದವ? ಅಯ್ಯೋ ಮಗಳೇ ಹೋಗತ್ತಾಗೆ, ಎಂತ ಸುದ್ದಿ ಹೇಳ್ದವ, ಎಷ್ಟು ಸಂತೋಷ ಆಯ್ತು ಅಂದ್ರೆ ಅಯ್ಯಪ್ಪ, ಹೊಸಿ ಸಂತೋಷ ಆಗ್ಲಿಲ್ಲ ಕಣ್ಮಗ್ಳೆ, ಹೊಸಿ ಸಂತೋಷ ಆಗ್ಲಿಲ್ಲ. ಯಾವಾಗ ನಿನ್ ಬಾಯಲ್ಲಿ ಈ ವಿಷಯ ಕೇಳ್ತೀನೋ ಅಂತ ಬರ್ತಿದ್ದೆ ಕಣ್ಮಗ್ಳೆ ಯಾವಾಗ್ಲೂ. ಹುಸಿ ಸಂತೋಷ ಆಗ್ಲಿಲ್ಲ ಕಣವ, ನಿಮ್ಮ ಅವ್ವ ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ಹುಸಿ ಸಂತೋಷ ಪಡಕ್ಕಿಲ್ಲ ಕಣ್ಮಗ್ಳೆ. ಏನ್ ಮಾಡೋದು ಪಾರ್ವತವ, ಯಾರು ಗೊತ್ತಾಗಿ ಏನು ಪ್ರಯೋಜನ, ಅಲ್ಲಿಗೆ ಹೋಗ್ದಂಗೆ ಆಯ್ತಲ್ಲ ನಾನು. ಸುಮ್ಮನಿರವ ಸುಮ್ಮನಿರು, ಇಂಥ ಸಮಯದಲ್ಲಿ ಅವೆಲ್ಲ ನೆನ್ಸ್ಕೆ ಬೇಜಾರು ಮಾಡ್ಕೋಬೇಡ, ಎಲ್ಲ ಒಳ್ಳೇದಾಯ್ತದೆ, ಎಲ್ಲ ಒಳ್ಳೇದಾಯ್ತದೆ ಕಣ್ಮಗ, ಎಲ್ಲ ಒಳ್ಳೇದಾಯ್ತದೆ. ನೀನು ಖುಷಿ ಖುಷಿಯಾಗಿ ಚೆನ್ನಾಗಿರೋದು ಕಲಿ. ಸರಿ ಬಿಡು. ಏನು ಕಮ್ಮಿ ಮಾಡಿದಾರವ, ಏನು ಕಮ್ಮಿ ಮಾಡಿದಾರೆ ಇಲ್ಲಿ? ರಾಣಿ ಮಹಾರಾಣಿ ನೋಡ್ಕೊಂಡಂಗೆ ನೋಡ್ಕೋತಾರೆ ನಿಮ್ಮ ಅತ್ತೆ ಮಾವ ನಿನ್ ಗಂಡ ಎಲ್ಲವ. ಚಿಂದಂತ ತಂಗಿ ಇಲ್ಲೇ ಸಿಕ್ಕವಳೆ ಪ್ರೇಮ, ಇನ್ನೇನು ನೋವು ನಿನ್ಗೆ? ಏಯ್ ಖುಷಿ ಖುಷಿಯಾಗಿರು ಮಗ, ಖುಷಿ ಖುಷಿಯಾಗಿರು. ಆ ಸರಿ ಪಾರ್ವತವ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.